shivamogga ತಾಲೂಕಿನ ಕುಂಸಿ ಹೋಬಳಿಯ ಹೊರಬೈಲು ಗ್ರಾಮದ ದಿನೇಶ್ ಅವರ ಕುಟುಂಬಕ್ಕೆ ಸಾಮಾಜಿಕ ಬಹಿಷ್ಕಾರವನ್ನ ಹಾಕಿದ್ದಾರೆ ಎಂದು ಕೇಸ್ ಹಾಕಿದ್ದಾರೆ. ಈ ಬಗ್ಗೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಟಿಎಸ್ ಹಾಲೇಶಪ್ಪ ಊರಿಗೆ ಹೋಗದೆ ವಿಷಯ ತಿಳಿಯದೆ ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು ಎಂದು ಜೋಗಿ ಸಮಾಜದ ಚಂದ್ರಪ್ಪ ಮಾಧ್ಯಮಕ್ಕೆ ತಿಳಿಸಿದರು. ನಮ್ಮ ಗ್ರಾಮದಲ್ಲಿ ಈ ರೀತಿಯ ಪ್ರಕರಣಗಳು ಹಿಂದೆ ನಡೆದಿಲ್ಲ ಮತ್ತು ಮುಂದೆ ನಡೆಯುವುದೂ ಇಲ್ಲ. ಗ್ರಾಮದಲ್ಲಿ ವಾಸ್ತವ ಪರಿಸ್ಥಿತಿ ತಿಳಿಯದೆ ಪ್ರಕರಣದ ದಿಕ್ಕನ್ನ ಬದಲಾವಣೆ ಮಾಡಿದ್ದಾರೆ. ಒಟ್ಟು ಹತ್ತೊಂಬತ್ತು ಜನರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಜೋಗಿ ಸಮಾಜದ ಮರ್ಯಾದೆ ಘನತೆಗೆ ಧಕ್ಕೆ ಉಂಟಾಗಿದೆ. ದಿನೇಶ್ ಕುಟುಂಬದವರು ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ರಾಜು ಹೊರಬೈಲು ಮಾಧ್ಯಮಕ್ಕೆ ತಿಳಿಸಿದರು.
shivamogga ತಾಲೂಕು ಹೊರಬೈಲು ಗ್ರಾಮದ ದಿನೇಶ ಬಿನ್ ಜಗದೀಶ್ ಕುಟುಂಬಕ್ಕೆ ಸಾಮಾಜಿಕ ಬಹಿಷ್ಕಾರ ಹಾಕಿದ್ದಾರೆ ಅಂತ ಹೇಳಿಬಿಟ್ಟು ಈಗಾಗಲೇ ಅವರು ಕೆಲವು ಮುಖಂಡರ ಮೇಲೆ ಮತ್ತು ಊರಿನ ಪ್ರಮುಖರ ಮೇಲೆ ಅವರು ಈಗಾಗಲೇ ಕೇಸನ್ನು ಹಾಕಿದ್ದಾರೆ. ಹಾಗಾಗಿ ಇದಕ್ಕೆ ಪೂರಕವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಟಿ ಎಚ್ ಹಾಲೇಶಪ್ಪ ಮತ್ತಿತರರು ಇದರ ಬಗ್ಗೆ ಸಾಕಷ್ಟು ಗೊಂದಲವನ್ನು ಉಂಟು ಮಾಡಿ ಊರಿಗೆ ಹೋದೆ ವಿಷಯಗಳನ್ನು ತಿಳ್ಕೊಳ್ಳದೆ ಎಲ್ಲೋ ಕೂತ್ಕೊಂಡೆ ಅವರು ಸಾಕಷ್ಟು ಪತ್ರಿಕೆಗಳಲ್ಲಿ ಮುಖಂಡರ ಮೇಲೆ ಮತ್ತು ಸ್ಥಳೀಯವಾಗಿರುವಂಥ ಊರಿನ ಜನಗಳ ಮೇಲೆ ಸಾಕಷ್ಟು ಆರೋಪಗಳನ್ನು ಅವರು ಮಾಡಿದ್ದಾರೆ.
ಜಗದೀಶ ಕುಟುಂಬದವರು, ಪ್ರೀತಿ ವೈಫ್ ಆಫ್ ದಿನೇಶ, ಜಗದೀಶ ಕುಟುಂಬದವರು ಮಾಡಿರುವಂಥ ಆರೋಪ ಸತ್ಯಕ್ಕೆ ದೂರವಾಗಿದೆ. ಇದು ಎಲ್ಲೋ ಕುಳಿತು ಕಾಣದ ಕೈಗಳು ಮಾಡಿರುವಂಥ ಆರೋಪ ಇದು. ನಮ್ಮ ಹೊರಬೈಲು ಗ್ರಾಮದಲ್ಲಿ ಇದುವರೆಗೂ ಇಂಥ ಪ್ರಕರಣಗಳು ಯಾವೂ ನಡೀಲಿಲ್ಲ, ಇನ್ನು ಮುಂದೆ ನಡೆಯೋದಿಲ್ಲ. ದಲಿತ ಸಂಘಟನೆಯ ಅಂಬೇಡ್ಕರ್ ವಾದದ ಜಿಲ್ಲಾ ಸಂಚಾಲಕನೆಂದು ಹೇಳಿಕೊಂಡು ಈ ದಿನೇಶ ಮತ್ತು ಆತನ ಹೆಂಡತಿಯಿಂದ ಹೊರಬೈಲು ಗ್ರಾಮದಲ್ಲಿ ಮತ್ತು ಜೋಗಿ ಸಮಾಜದಲ್ಲಿ ಬಹಿಷ್ಕಾರ ಹಾಕಿದ್ದಾರೆ, ಅಘೋಷಿತ ಬಹಿಷ್ಕಾರ ಹಾಕಿದ್ದಾರೆ ಎಂಬ ಪದಗಳನ್ನೆಲ್ಲ ಬಳಕೆ ಮಾಡಿಕೊಂಡು ಏನು ಪ್ರಕರಣ ದಾಖಲು ಮಾಡಿದ್ದಾರೆ, ಇದು ಸತ್ಯಕ್ಕೆ ದೂರವಾಗಿದೆ ಎಂದು ಸ್ಪಷ್ಟನೆ ನೀಡುತ್ತಾ ಇದ್ದೇವೆ. ಗ್ರಾಮದಲ್ಲಿ ಆ ವಾಸ್ತವ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆ ಪರಿಸ್ಥಿತಿಗೆ ತಕ್ಕಂತೆ ಮಾಧ್ಯಮದವರಿಗೆ ಮಾಹಿತಿ ಕೊಡಬೇಕಾಗಿ ಕೊಡಬೇಕಾಗಿರುವಂಥ ಜವಾಬ್ದಾರಿ ಇರ್ತಕ್ಕಂಥ ಪ್ರಜೆ ಆಗಿರ್ತಕ್ಕಂಥ ಹಾಲೇಶಪ್ಪನವರು ಎಲ್ಲೋ ಕುಳಿತುಕೊಂಡು ಮಾಧ್ಯಮದವರ ದಿಕ್ಕು ತಪ್ಪಿಸಿದ್ದಾರೆ. ಮಾಧ್ಯಮದವರ ದಿಕ್ಕು ತಪ್ಪಿಸಿ.